ಸಚಿವ Priyank Kharge ವಿರುದ್ಧ ಕೇಸರಿ ಪಡೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಸಾವರ್ಕರ್ ಬಗ್ಗೆ ಹೇಳಿಕೆ ಕೊಟ್ಟ Priyank Kharge ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು BJP ಕಡೆಯಿಂದ. ಯಾಕಂದ್ರೆ ಸಚಿವ Priyank Kharge ಅವರ ಹೇಳಿಕೆ, ಸಾವರ್ಕರ್ ಕುರಿತಾದಂತಹ ಹೇಳಿಕೆಯಿಂದಾಗಿ ಸಾವರ್ಕರ್ ಸಣ್ಣವರಾಗೋದಿಲ್ಲ ಅಂತ TV9ಗೆ ಮಾಜಿ ಗೃಹ ಸಚಿವ Araga Jnanendra ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಚಿವ Priyank Kharge ಅವರಿಗೆ ಇತಿಹಾಸದ ಬಗ್ಗೆ ಏನೂ ಗೊತ್ತಿಲ್ಲ, ಇವರ ವಯಸ್ಸು ಚಿಕ್ಕದು, ಅಂಡಮಾನ್ ಜೈಲಿನ ಬಗ್ಗೆ ಓದ್ಲಿ ಅಂತ TV9ಗೆ ಮಾಜಿ ಗೃಹ ಸಚಿವ Araga Jnanendra ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನೋಡಿ, ಈ ಖರ್ಗೆ Priyank Kharge ಅಲ್ಲ, ಪ್ರಚಾರ ಪ್ರಿಯ ಖರ್ಗೆ ಹಾಗೆ ಹೇಳಬೇಕು ನಾವು. ಅನವಶ್ಯಕವಾಗ ರಿಯಾಕ್ಷನ್ಗಳನ್ನು ಕೊಡ್ತಾ ಇರ್ತಾರೆ. ಅವ್ರಿಗೇನು ಗೊತ್ತಿದೆ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ? ಏನು ಗೊತ್ತಿದೆ? 32 ವರ್ಷ ಒಬ್ಬ ಜೈಲಿನಲ್ಲಿದ್ದಂಥ, ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಜೈಲಿನಲ್ಲಿದ್ದಂಥ ವೀರ ಸಾವರ್ಕರ್ ಅವರನ್ನ ಅಪಮಾನ ಮಾಡುವಂಥ, ನಿಂದನೆ ಮಾಡುವಂಥ, ಕೀಳುಮಟ್ಟದ ಮಾತನಾಡುವಂಥ ಕೆಲಸವನ್ನು ಖರ್ಗೆ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಏನು ಗೊತ್ತಿಲ್ಲ, ಇವ್ರ ವಯಸ್ಸು ಚಿಕ್ಕದು, ಒಂದು ಸ್ವಲ್ಪ ಹಿಸ್ಟ್ರಿ ಓದಲಿ. ಅಂಡಮಾನ್ ಸೆಲ್ಯುಲಾರ್ ಜೈಲಿಗೆ ಹೋಗಿ ಅವ್ರು ಯಾವ ರೀತಿ ಕಷ್ಟಪಟ್ಟಿದ್ದಾರೆ ಅಂತೇಳಿ ಹೇಳಿ ನೋಡ್ಕೊಂಡು ಬರಲಿ. ಒಂದು ರಾಜಕೀಯವಾಗಿ ಪ್ರಿಜುಡೀಸ್ ಆಗಿ ಎಲ್ಲರ ಬಗ್ಗೆನೂ ಮಾತಾಡೋಕ್ಕೆ ಹೋದರೆ ಇದು ರಾಜಕಾರಣ ಆಗೋದಿಲ್ಲ. ಅದರಿಂದ ಸಾವರ್ಕರ್ ಸಣ್ಣವರಾಗೋದಿಲ್ಲ, ಈ ಖರ್ಗೆ ಇನ್ನಷ್ಟು ಸಣ್ಣವರಾಗ್ತಾರೆ ಮತ್ತು ಇವ್ರಿಗೇನು ಗೊತ್ತಿಲ್ಲ ಅನ್ನುವಂಥದ್ದನ್ನ ಜನ ನೋಡ್ತಾರೆ.
ಪ್ರಚಾರಕ್ಕೋಸ್ಕರ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು.
ಬೇರೆ ಬೇರೆ ಏನಿದೆ ಹೇಳಿ, ಬೇರೆ ಏನಿದೆ? ನಾನು ಹೇಳಿದ್ನಲ್ಲ, ಅವ್ರದ್ದು ಹಿಸ್ಟ್ರಿ ಸ್ವಲ್ಪ ಓದಲಿ. ಅಲ್ಲಿ ಹೋಗಿ ಆ ಸೆಲ್ಯುಲಾರ್ ಜೈಲಲ್ಲಿ ನೋಡಿದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಅವರೆಲ್ಲ ಮಾಡಿದ ಕಷ್ಟ ಇದನ್ನು ನೋಡಿದ್ರೆ ಅವ್ರು ಎಷ್ಟು ಹಿಂಸೆ ಅನುಭವಿಸಿದ್ದಾರೆ ಅಂತ. ನೀವು ಎಲ್ಲದಕ್ಕಿಂತ ಮೊನ್ನೆ ಒಬ್ಬ ಮನುಷ್ಯ ಇಲ್ಲಿ ಒಳಗೆ ಬಂದು ಕೂತ್ಕೊಂಡಲ್ಲ, ವಿಧಾನಸಭೆ ಒಳಗಡೆ ಬಂದು ಒಬ್ಬ ಸದಸ್ಯರ ಚೇರಲ್ಲಿ ಕೂತ್ಕೊಂಡಿದ್ದಾನೆ, ಕಾಂಗ್ರೆಸ್ಸಿನ ಸದಸ್ಯರ MLA ಚೇರಲ್ಲಿ ಕೂತ್ಕೊಂಡಿದ್ದಾನೆ. ಇದ್ಯಾವುದು? ಇದು ಯಾರು ರಾಜೀನಾಮೆ ಕೊಡಬೇಕು? ಸ್ಪೀಕರ್ ರಾಜೀನಾಮೆ ಕೊಡಬೇಕಾ? ನಮ್ಮ ಇವರು ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕಾ? ಖರ್ಗೆ ರಾಜೀನಾಮೆ ಕೊಡಬೇಕು? ಇದು ಯಾರ ಲೋಪ ಇದು? ನಮಗೆ ಈಗ ಬರ್ತಾರೆ, ನಾನೊಬ್ಬ MLA, ನನ್ನ ಹತ್ರ ಬರ್ತಾರೆ ಯಾರೋ ಊರ ಕಡೆಯವರು, ಅವರು ಇವರು ಗುರುತದವರು ಬರ್ತಾರೆ, ಸರ್ ವಿಧಾನಸಭೆ ನೋಡಬೇಕು, ನೀವೊಂದು ಪಾಸ್ ಕೊಡಬೇಕು ಅಂತ ಹೇಳ್ತಾರೆ. ಸಹಜವಾಗಿ ನಾವು ಕೊಡ್ತೀವಿ, ನಮಗಿರುವಂಥ ರೈಟ್ಸ್ ಅದು, ಹಕ್ಕದು. ಕೊಟ್ಟಾಗ.